ಬಿಹಾರ ಚುನಾವಣೆ ಸೋಲು ರಾಜ್ಯ ಕಾಂಗ್ರೆಸ್ ಮುಂದೆ ಎಚ್ಚರಿಕೆ ಗಂಟೆನಾ ಸರ್, ಮುಂದಿನ ದಿನಗಳಲ್ಲಿ ಎಚ್ಚೆತ್ಕೊಂಡಿರೋದಕ್ಕೆ ಅನ್ನೋದು?
ಎಲ್ರಿಗೂ ಎಚ್ಚರಿಕೆ ಗಂಟೆ. ಯಾಕೆಂದರೆ ಯಾರೂ ನಿರೀಕ್ಷೆ ಮಾಡದಿದ್ದ ರೀತಿ 243ರಲ್ಲಿ 202 ಗೆದ್ದಿದ್ದಾರೆ ಅಂದರೆ ಈ ನನಗೆ ಆಶ್ಚರ್ಯ.
ಎರಡು
ಏನು ಓಟು ಒತ್ತಟ್ಟಿಗೆ ಒಂದೇ ಕಡೆ ಹಾಕ್ಬಿಟ್ಟಿದಾರಲ್ಲ, ಇಲ್ಲ ಮಿಷಿನ್ಗಳು ಹಂಗೆ ಒತ್ಕೊಂಬಿಟ್ಟಿದೆಯೋ, ಇಲ್ಲ ಜನರೇ ಹಾಕಿದ್ದಾರೋ, ಇಲ್ಲ 50 ಕಡೆ ಮೈನಾರಿಟಿ ಮೆಜಾರಿಟಿ ಇರೋ ಬೇಕಾದ್ರೆ 4-5 ಗೆದ್ದಿದ್ದಾರೆ ಅಷ್ಟೇ. ಈ ಥರ ಇದ್ದಾವೆ. I don't know, really astonishing. ಮತ್ತು ಓಟುದು ಪರಿಷ್ಕರಣೆ ಮಾಡುವಾಗ ಸುಮಾರು 65 ಲಕ್ಷಕ್ಕೂ ಹೆಚ್ಚು ಓಟನ್ನ ಡಿಲೀಟ್ ಮಾಡಿದ್ದಾರೆ, 18 ಲಕ್ಷ ಆ್ಯಡ್ ಮಾಡಿದ್ದಾರೆ ಎಲೆಕ್ಷನ್ ಟೈಮಲ್ಲಿ. ಅದಕ್ಕಿಂತ ಹೆಚ್ಚಾಗಿ 10,000 ರೂಪಾಯಿನ 2-3 ತಿಂಗಳು ಎಲೆಕ್ಷನ್ ಇದೆ ಅನ್ನುವಾಗ ನೇರವಾಗಿ ಮಹಿಳಾ ಮಾತ್ರ 1 ಕೋಟಿಗೆ ಹೆಚ್ಚು ಮಹಿಳೆ ಕೊಟ್ಟಿದ್ದಾರಲ್ಲ, ಅದು ಓಟನ್ನು ಬ್ರೈಬ್ ಮಾಡ್ದಂಗಲ್ವಾ ವೋಟರ್ಸ್ನ. Election Commission, I don't know how they allowed the government to take such decision, paying money of worth of 10,000 rupees. ಬಿಹಾರದಲ್ಲಿ ಎರಡೇ ಕ್ಲಾಸ್ ಇರೋದು, ಪೂರ್ ಆ್ಯಂಡ್ the rich. ಆ ಪೂರ್ ಪೀಪಲ್ಲು ದುಡ್ಡೇ ನೋಡಿರೋದಿಲ್ಲ. 2,000 3,000 10,000 ಒಮ್ಮೆಗೆ ಕೊಟ್ಬಿಟ್ರೆ ಅವ್ರಿಗೇನು ಅವರು ವೋಟರ್ ರೈಟ್ ಆಗಲಿ ಇನ್ನೊಂದಾಗಲಿ ಆ ಜಾಗೃತಿ ಆಗಲಿ, ಅದು ನನಗೆ ಆಶ್ಚರ್ಯ. ಮತ್ತು I don't know why Election Commission allowed this and why it is not saying anything. It is astonishing.